ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಏನಿದ್ರು ಈ ರೀತಿ ತುಂಬಾ ಸಿಂಪಲ್ ಆಗಿ ರೆಡಿ ಆಗ್ಬಿಟ್ಟು ಕೂತ್ಕೊಂಡಿದ್ದಾರೆ ವ್ಲಾಗ್ ಮಾಡಕ್ಕೆ ಅಂತ ಅನ್ಕೊಳ್ತಿದ್ದೀರಾ. ಆಕ್ಚುಲಿ ಹೌದು, ಈ ವ್ಲಾಗ್ ಬಂದ್ಬಿಟ್ಟು ನಾನು ಯಾವ ರೀತಿ ನನ್ನ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡ್ಕೊಳ್ತೀನಿ ಅನ್ನೋದಾಗಿರುತ್ತೆ. ಅಂಡ್ ತುಂಬಾ ಈಸಿಯಾಗಿ ನೀವು ಮನೇಲೇನೆ ಯಾವುದೇ ಸಲೂನ್ಗೆ ಅಥವಾ ಪಾರ್ಲರ್ಗಳಿಗೆ ಹೋಗ್ದಲೇ ನಿಮ್ಮ ಫೇಶಿಯಲ್ ಹೇರ್ಸ್ ನ ನೀವು ರಿಮೂವ್ ಮಾಡ್ಕೊಳ್ಬೋದು. ಸೊ ತುಂಬಾ Cheap and best ಒಂದು ಲೈಕ್ ಏನು ಮೆಥಡ್ ಅಂತಾನೆ ಹೇಳ್ಬೋದು ಇದು. ನಾನು ಲಾಸ್ಟ್ ಟೈಮ್ಗಳಲ್ಲೂ ಸಹ ಹಾಕಿದೆ, ಬಟ್ ಅದನ್ನ ಎಷ್ಟು ಡೀಪ್ ಆಗಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ವಿಡಿಯೋ ಹಾಕಿರ್ಲಿಲ್ಲ. ಸೊ ಹಂಗಾಗಿ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು how I remove my facial hairs ಅಂತ ಆಗಿರುತ್ತೆ. ಸೊ ಅದಕ್ಕೆ ಏನೇನು ನನಗೆ ಮೈನ್ ಪ್ರಾಡಕ್ಟ್ಗಳು ಬೇಕು ಅದನ್ನೆಲ್ಲ ನಾನು ತಗೊಂಬಂದು ಇಟ್ಕೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನಾನು ಯಾವ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀನಿ ಅಂತ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಯಾವ ರೀತಿ ಮೆಥಡ್ ಅಲ್ಲಿ ನನ್ನ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡ್ಕೊಳ್ತೀನಿ, ಅಂಡ್ ಮೈನ್ ಆಗಿ ನೀವು ಯಾವ ಸ್ಟೆಪ್ಸ್ನೆಲ್ಲ ಫಾಲೋ ಮಾಡಬೇಕು, ಅಂಡ್ ಯಾವ ರೀತಿ ಹೈಜೀನ್ ಆಗಿ ಇರಬೇಕು ಈ ಒಂದು ಮೆಥಡ್ ನ ನೀವು ಫಾಲೋ ಮಾಡ್ಬೇಕಾ ಅಂತ ನಾನು ಈ ಬ್ಲಾಗ್ ಅಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೋಪ್ ಆಲ್ಮೋಸ್ಟ್ ಎಲ್ಲ ಹುಡುಗಿರ್ಗು ಈ ಒಂದು ಬ್ಲಾಗ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ಇದೇ ರೀತಿ ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೆ ಪಕ್ಕದಲ್ಲಿ ನನ್ನ ಚಾನೆಲ್ ನಲ್ಲಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋಸ್ ನ ಅಪ್ಲೋಡ್ ಮಾಡಿದಾಗ್ಲೂ ನಿಮ್ಗೆ ಅಪ್ಡೇಟ್ ಬೇಗ ಸಿಗುತ್ತೆ. ಲೈಕ್ ನೋಟಿಫಿಕೇಶನ್ ಅಲ್ಲಿ ಫಸ್ಟ್ ನಂದೇ ವ್ಲಾಗ್ದು ಒಂದು ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ ಇವಾಗ ವ್ಲಾಗ್ ನ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಇದಕ್ಕೆ ಮೇನ್ ಆಗಿ ಒಂದು 4-5 ಪ್ರಾಡಕ್ಟ್ಸ್ ಗಳು ಬೇಕಾಗುತ್ತೆ. ಸೊ ತುಂಬಾ ಅಫೋರ್ಡಬಲ್ ಅಂತಾನೆ ಹೇಳ್ಬೋದು. ಈಗ ನಾವು ಹೊರಗಡೆ ಸಲೂನ್ ಅಥವಾ ಪಾರ್ಲರ್ಗಳಿಗೆ ಹೋದ್ರೆ ಮಿನಿಮಮ್ ಫೇಶಿಯಲ್ ಹೇರ್ಸ್ ರಿಮೂವ್ ಮಾಡೋದಕ್ಕೆ ವ್ಯಾಕ್ಸಿಂಗ್ ತರ ಆಗಿರ್ಬೋದು ಅಂಡ್ ಥ್ರೆಡ್ಡಿಂಗ್ ಆಗಿರ್ಬೋದು ಎಲ್ಲ ಯೂಸ್ ಮಾಡಿ ಮಾಡ್ತಾರಲ್ವಾ. ಸೊ ಅದಕ್ಕೆ up to 100 to 200 rupees ಖರ್ಚು ಮಾಡ್ತೀವಿ. ಬಟ್ ಈ ರೀತಿ ನಾವು ಮನೆಯಲ್ಲಿ ಈ ಮೆಥಡ್ ನ ಫಾಲೋ ಮಾಡಿದ್ರೆ cheap and best 20 to 30 rupees ಅಲ್ಲಿ ಆಗುತ್ತೆ. ಅಂಡ್ ತುಂಬಾ ನೀವು ಇಫ್ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಕ್ ರೆಡಿ ಇದ್ದೀರಾ ಅಂತಂದ್ರೆ 100 to 150 rupees products ನ ಯೂಸ್ ಮಾಡಿ ಸಹ ಮಾಡ್ಬೋದು. ಬನ್ನಿ ನಾನು ಮುಂದೆ ಕಂಪ್ಲೀಟ್ ಆಗಿ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ ಇನ್ಫಾರ್ಮೇಶನ್ ಅಲ್ಲಿ. ಸೊ ನಾನಿಲ್ಲಿ ವೆಟ್ ವೈಪ್ಸ್ ತಗೊಂಡಿದ್ದೀನಿ, because ಮುಂದೆ ಹೇಳ್ತೀನಿ ನಾನು ಏನಕ್ಕೆ ತಗೊಂಡಿದ್ದೀನಿ. And Pond's super light moisturiser and ನಾನು ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡೋದು. ಸೊ ಎನಿ ಮಾಯಶ್ಚರೈಸರ್ ನೀವು ತಗೊಬೋದು, ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುವಂಥದ್ದು. ಅಂಡ್ ಇದೊಂದು ಚಿಕ್ಕ ಮಿರರ್, ಕ್ಯೂಟ್ ಮಿರರ್ ತಗೊಂಡಿದ್ದೀನಿ. ಅಂಡ್ ಇಲ್ಲಿ ನಾನು Cheap and best ಅಂತ ಹೇಳಿದ್ನಲ್ಲ, ಈ ರೀತಿ ರೇಸರ್ಸ್ಗಳು 1 to 3 times use ಮಾಡ್ಬೋದು. ನೀವು ಹೈಜೀನ್ ಆಗೂ ಇಟ್ಕೊಳ್ಬೇಕು. ಸೊ ಇದು ಎಲ್ಲ ಬಂದ್ಬಿಟ್ಟು ಮಾರ್ಕೆಟಿಂಗ್ ಲೈಕ್ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ನಿಮ್ಗೆ pack of 3, almost pack of 1 ತಗೊಂಡ್ರೆ ನಿಮ್ಗೆ 30 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಅನ್ಸುತ್ತೆ. ಬಟ್ ನಾನು ಇದನ್ನ ಮೀಶೋದಲ್ಲಿ ಪ್ಯಾಕ್ ಆಫ್ 3 ಬೈ ಮಾಡಿದೆ.
ತುಂಬಾ cheap and best, 95 rupees ಅಥವಾ 120 ರುಪೀಸ್ ಅಲ್ಲೋ ನಿಮ್ಗೆ ತ್ರೀ ಸಿಗುತ್ತೆ. ಆರ್ 80 ರುಪೀಸ್ಗೂ ಸಿಗ್ಬಹುದು. ಚೆಕ್ ಮಾಡಿ ಬೇಕಾದ್ರೆ ನಿಮ್ಗೆ ಈ ರೀತಿ ಯೂಸ್ ಮಾಡೋದು. ಬಟ್ ಇದನ್ನ 1 ಟು 3 ಟೈಮ್ಸ್ ಅಷ್ಟೇ ಯೂಸ್ ಮಾಡೋಕ್ಕಾಗೋದು. Because ಯಾಕೆ ಅಂದ್ರೆ ಇದು ತುಂಬಾ ಬ್ರಾಂಡೆಡ್ ಏನಾಗಿರಲ್ಲ. ಸೊ ಹಂಗಾಗಿ ಅಂಡ್ ನೀವು ಯಾವ ರೀತಿ ಹೈಜಿನ್ ಮೇಂಟೈನ್ ಮಾಡ್ತೀರಾ, ಯಾವ ರೀತಿ ಕ್ಲೀನ್ ಆಗಿ ಇಟ್ಕೊಳ್ತೀರಾ ರೇಸರ್ಸ್ ನ, ಯಾವುದೇ ರೇಸರ್ ಆಗ್ಲಿ ಅದ್ರ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ ನಾವು ಎಷ್ಟು ಟೈಮ್ಸ್ ಯೂಸ್ ಮಾಡ್ತೀವಿ ಅಂತ. ಬೆಟರ್ ನಾನು ಹೇಳೋದು ಈ ರೀತಿ ಟ್ವಿಂಕ್ಲಿಂಗ್ ಅಂತನೋ ಟ್ವಿಂಕಲ್ ಅನ್ನೋದು ಏನೋ ರೇಸರ್ಸ್, ಬಟ್ ನಾನು ಅದು ಪ್ಯಾಕ್ ತೆಗ್ದಾಕಿದ್ದೀನಿ. ಸೊ ನಾನು ಯೂಸ್ ಮಾಡಿದ್ದು ಸ್ಟಾರ್ಟಿಂಗ್ ಟೈಮ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದು. ಅಂಡ್ ಇವಾಗ ನಾನು ಕಾರ್ಮೆಸಿ ಅವ್ರದ್ದು ರೇಸರ್ಸ್ ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಬ್ರೈಡ್ಸ್ ಅಥವಾ ನೆಕ್ಸ್ಟ್ ಇವಾಗ ನಾನು ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಒಂದು ಗುಡ್ ಬ್ರ್ಯಾಂಡ್ ಅಲ್ಲಿ ನಾನು ಫೇಶಿಯಲ್ ರೇಸರ್ಸ್ ನ ತಗೊಬೇಕು. ಸೊ ಹಂಗಾಗಿ ನಾನು ಈ ರೀತಿ ಕಾರ್ಮೆಸಿ ಅವ್ರದ್ದು, ನೀವು ತುಂಬಾ ಜನಕ್ಕೆ ಗೊತ್ತಿರುತ್ತೆ ಇವಾಗ ಹೆಣ್ಮಕ್ಳಿಗೆ ಕಾರ್ಮೆಸಿ ಪ್ರಾಡಕ್ಟ್ಸ್ ಗಳು ಎಷ್ಟು ಚೆನ್ನಾಗಿದೆ ಬ್ರ್ಯಾಂಡ್ ಅಂತ. ಸೊ ಈ ರೀತಿ ರೇಸರ್ಸ್ ಬರುತ್ತೆ. ಇದು ಪ್ಯಾಕ್ ಆಫ್ 3 270 ರುಪೀಸ್ ಏನೋ, ನಾನು 180 ರುಪೀಸ್ ಅಥವಾ 140 ಸಮಥಿಂಗ್ ನೈಕಾದಲ್ಲಿ ನಾನು ಪ್ರಾಡಕ್ಟ್ ತರಿಸ್ಕೊಂಡಿದ್ದೆ. ಅವಾಗ ಇಷ್ಟು ಸಿಕ್ಕಿತ್ತು. ಬಟ್ ಇದು ನೋಡಿ, ಈ ರೀತಿ ಜಿಗ್ಜಾಗ್ ಬ್ಲೇಡ್ಸ್ ಇರುತ್ತೆ, ಸ್ಟೀಲ್ ವಿತ್ ಇರುತ್ತೆ, ತುಂಬಾ ಗ್ರಿಪ್ ಇರುತ್ತೆ. ಇದು ಒಂದು ಏನು ಇಟ್ಕೊಳ್ತೀವಿ ನಾವು ಶೇವ್ ಮಾಡುವಾಗ ಯಾವ ರೀತಿ ಕಟ್ಸ್ ಆಗ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗೋದು ಚಾನ್ಸಸ್ ಇರಲ್ಲ, because ಇದು ತುಂಬಾ ಗ್ರಿಪ್ ಇದೆ. ಈ ರೀತಿ ಇದೆಲ್ಲ ಆಲ್ಮೋಸ್ಟ್ ಗ್ರಿಪ್ ಇರಲ್ಲ, because ನೀವು ನೋಡ್ತಿರ್ಬೋದು ಹೆಂಗಿದೆ ಅಂತ. ಕಂಪೇರ್ ಮಾಡಿ ನೋಡಿ, ನಿಮ್ಗೆನೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಬ್ರ್ಯಾಂಡ್ is A brand ಅಲ್ವಾ, ಸೊ ಏನು ಮಾಡಕ್ಕಾಗಲ್ಲ. ಬಟ್ it's okay. ಇದು 1 ಟು 3 ಟೈಮ್ಸ್ ಇದು ಲಾಂಗ್ ಟೈಮ್ ಅಲ್ಲಿ ಯೂಸ್ ಮಾಡ್ಬೋದು. ಅಂಡ್ ಯಾವುದೇ ರೀತಿ ಇದು ನಿಮ್ಗೆ ಕಟ್ಸ್ ನ ಈಸಿಯಾಗಿ ಮಾಡ್ಕೊಳ್ಳಲ್ಲ, ಇರಿಟೇಷನ್ ಆಗ್ಲಿ ಸ್ಕಿನ್ ಡ್ಯಾಮೇಜ್ ಆಗ್ಲಿ. ಸೊ ನಾನು ಇವತ್ತು ನಿಮ್ಗೆ ಈ ಕಾರ್ಮೆಸಿ ರೇಸರ್ ನ ಯೂಸ್ ಮಾಡಿ ಯಾವ ರೀತಿ ನಾನು ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡ್ತೀನಿ ಅನ್ನೋ ಮೆಥಡ್ ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೀವು ಫಸ್ಟ್ನೇದಾಗಿ ನಾನು ನೀವು ನೋಡ್ತಿರ್ಬೋದು, ನನ್ನ ಫೇಸ್ ನ ಕ್ಲೀನ್ ಮಾಡ್ಕೊಂಡು ಒಂದು ಸಾಫ್ಟ್ ಟವಲ್ ನ ಯೂಸ್ ಮಾಡಿ ನಾನು ನೀಟಾಗಿ ನನ್ನ ಸ್ಕಿನ್ ನ ಡ್ರೈ ಮಾಡ್ಕೊಂಡಿದ್ದೀನಿ. ಅಂಡ್ then ಇವಾಗ ನಾನು ಜಸ್ಟ್ ಸ್ಟಿಕ್ಕರ್ ಮತ್ತೆ ಲಿಪ್ ಬಾಮ್ ಅಷ್ಟೇ ಅಪ್ಲೈ ಮಾಡಿದ್ದು. ಸೊ ಇವಾಗ ನಾನು ಸ್ಟಿಕ್ಕರ್ ನ ರಿಮೂವ್ ಮಾಡ್ತೀನಿ, because ಯಾಕೆ ಅಂತಂದ್ರೆ ನಾನು ಫೇಶಿಯಲ್ ರೇಸರ್ಸ್ ನ ರಿಮೂವ್ ಮಾಡ್ತೀನಲ್ಲ, ಸೊ ಆಫ್ಟರ್ that ಇಲ್ಲಿ ಹಾಕೊಂಡಿದ್ದೀನಿ, ನಾನು ಅದನ್ನ ಇಟ್ಕೊಳ್ತೀನಿ. ಸೊ ಫಸ್ಟ್ನೇದಾಗಿ ನೀವು ಒಂದು ಒಳ್ಳೆ ಗುಡ್ ಮಾಯಿಶ್ಚರೈಸರ್ ನ ಯೂಸ್ ಮಾಡಿ. ಎನಿ ಬ್ರ್ಯಾಂಡ್ ಆಗಿರ್ಬೋದು, ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೆ ಅಥವಾ ನೀವು ರೆಗ್ಯುಲರ್ ಆಗಿ ಯಾವ್ದು ಯೂಸ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಆ ಒಂದು ರೇಸರ್ಸ್ ಸಾರಿ ಮಾಯಿಶ್ಚರೈಸರ್ಸ್ ನ ಯೂಸ್ ಮಾಡಿ. ಅಂಡ್ ನಿಮ್ಮ ಒಂದು ಹೇರ್ ನ ನೀಟಾಗಿ ಟೈ ಮಾಡ್ಕೊಳ್ಳಿ, because ಇಲ್ಲೆಲ್ಲ ಬಂದ್ರೆ ಚೆನ್ನಾಗ್ ಅನ್ಸಲ್ಲ, ನಿಮ್ಗೆ ತುಂಬಾ ಡಿಸ್ಟರ್ಬ್ ಆಗುತ್ತೆ. ಸೊ ಇವಾಗ ನಾನು ಮಾಯಿಶ್ಚರೈಸರ್ ನ ಸ್ವಲ್ಪ ತಗೊಳ್ತಿದ್ದೀನಿ, because ಯಾಕೆ ಅಂದ್ರೆ ನೀವು ಯಾವುದೇ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡಿ ಈ ಮೆಥಡ್ ಅಲ್ಲಿ ನೀವು ಎಲ್ಲೆಲ್ಲಿ ರಿಮೂವ್ ಮಾಡ್ತೀರಾ ಅಷ್ಟು ಸ್ವಲ್ಪ ಜಾಗಕ್ಕೆ ಮಾತ್ರ ನೀವು ನಿಮ್ಮ ಒಂದು ಮಾಯಿಶ್ಚರೈಸರ್ ನ ಅಪ್ಲೈ ಮಾಡ್ಕೊಳ್ಳಿ. ಏನಕ್ಕೆ ನಾವು ಮಾಯಿಶ್ಚರೈಸರ್ ನ ಅಪ್ಲೈ ಮಾಡಿ ಅನಂತರ ನಮ್ಮ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡ್ಬೋದು ಅಂದ್ರೆ ಒಂದು ಪ್ರೊಟೆಕ್ಟಿವ್ ಲೇಯರ್ ತರ ಇದು ವರ್ಕ್ ಮಾಡುತ್ತೆ. ಅಂಡ್ ಸ್ಮೂತ್ ಆಗಿ ಯಾವುದೇ ರೀತಿ ಕಟ್ಸ್ ಆಗ್ಲಿ ಏನಾದ್ರೂ ಡ್ಯಾಮೇಜ್ ಆಗ್ಲಿ ಆಗೋ ತರ ಚಾನ್ಸಸ್ ಇರಲ್ಲ, because ಈಸಿಯಾಗಿ ನಿಮ್ಮ ಒಂದು ಫೇಶಿಯಲ್ ರೇಸರ್ಸ್ ಫೇಶಿಯಲ್ ರೇಸರ್ಸ್ ನ ನೀವು ರಿಮೂವ್ ಮಾಡ್ಕೋಬಹುದು. ಸೊ ನಾನು ಇವಾಗ ಇಷ್ಟು ಪಾರ್ಟಿಗೆ ಮಾತ್ರ ಅಪ್ಲೈ ಮಾಡ್ಕೊಂಡಿದ್ದೀನಿ. Because ತುಂಬಾ ಡ್ರೈ ಆದ್ರೂ ನಮಗೆ ಫೇಶಿಯಲ್ ರೇಸರ್ಸ್ ನ ಯೂಸ್ ಮಾಡೋದಕ್ಕಾಗಲ್ಲ. ನಾನು ಲೈವ್ ಅಲ್ಲಿ ನಿಮಗೆ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಫೇಶಿಯಲ್ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ ಅಂತ. ಸೊ ನಾನು ಫಸ್ಟ್ನೇದಾಗಿ ಒಂದು ವೆಟ್ ವೈಪ್ಸ್ ನ ತಗೊಂಡು ತೆಗ್ದಿಟ್ಕೊಂಡ್ಬಿಡ್ತೀನಿ. Because ಯಾಕೆ ಅಂದ್ರೆ ಮಧ್ಯದಲ್ಲಿ ತಗೊಳ್ಳೋದಕ್ಕೆ ಸರಿಯಾಗಲ್ಲ. ಸೊ ನಾನಿಲ್ಲಿ ಬೇಬಿ ವೈಪ್ಸ್ ನ ಯೂಸ್ ಮಾಡ್ತಾ ಇದೀನಿ. ಬೇಬಿ ಬೇಬಿ ಅನ್ನೋದು ಈ ಪ್ರಾಡಕ್ಟ್ಸ್ ಅಷ್ಟೇ, ಬೇಬಿ ಪ್ರಾಡಕ್ಟ್ಸ್ ತುಂಬಾ ಚೆನ್ನಾಗಿದೆ. ನಮ್ಮ ಪಾಪಗೆ ನಾನು ಬೇಬಿ ಸೋಪ್ ಮತ್ತೆ ವೈಪ್ಸ್ ಇದನ್ನ ಯೂಸ್ ಮಾಡಿದೆ. If any case ಯಾರಿಗಾದ್ರೂ ಬೇಕಾದ್ರೆ ಅದ್ರದ್ದು ನಾನು ಡೀಟೇಲ್ಸ್ ಕೇಳಿ ನಾನು ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಹಾಕ್ತೀನಿ. ಸೊ ಇವಾಗ ನೆಕ್ಸ್ಟ್ ನಾನು ಹೇಳಿದೆ ಮಾಯಶ್ಚರೈಸರ್ ಏನಕ್ಕೆ ಅಪ್ಲೈ ಮಾಡ್ಕೊಳ್ತೀವಿ ಅಂತ. ನೆಕ್ಸ್ಟ್ ಇವಾಗ ನಾನು ರೇಸರ್ಸ್ ತಗೊಳ್ತಿದ್ದೀನಿ. ನಿಮ್ಮ ರೇಸರ್ಸ್ ಯಾವುದೇ ಯೂಸ್ ಮಾಡಿ, ತುಂಬಾ ಹೈಜೀನ್ ಆಗಿ ಕ್ಲೀನ್ ಆಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. Because ಯಾಕೆ ಅಂದ್ರೆ ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನನ್ಗೆ ತುಂಬಾ ರೇಸರ್ ಅಲ್ಲಿ ಫಾರ್ಮಸಿ ಅವ್ರದ್ದು ಬ್ರ್ಯಾಂಡ್ ತುಂಬಾ ಇಷ್ಟ ಆಯ್ತು. ಸೊ ಅದಕ್ಕೆ ನಾನು ಸಹ ತಗೊಂಡೆ. ಪ್ಯಾಕ್ ಆಫ್ 3 ಇದೆ. ಒಂದನ್ನ ನಾನು ಪರ್ಸನಲ್ ಆಗಿ ಯೂಸ್ ಮಾಡ್ತೀನಿ, ಇನ್ನೆರಡು ಬ್ರೈಡ್ಸ್ಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ನೀವು ನಾನು ಫಸ್ಟ್ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕು ಇದನ್ನ ಅಂತ ಹೇಳ್ಕೊಡ್ತೀನಿ. ಫೇಶಿಯಲ್ ರೇಸರ್ಸ್ ನ ನೀವು ತುಂಬಾ ಇನ್ ಡೀಪ್ ಆಗಿ ಅಥವಾ ಈ ರೀತಿ ಎಲ್ಲ ಇಟ್ಕೊಂಡು ಯೂಸ್ ಮಾಡ್ಬೋದು. ಅಬೌಟ್ ಒಂದು 45 ಡಿಗ್ರಿ ಅಷ್ಟು ಇಟ್ಕೊಂಡು ನೀವು ರೇಸರ್ಸ್ ನ ಇಟ್ಕೊಂಡು ಯೂಸ್ ಮಾಡ್ಬೇಕು. ಸೊ ತುಂಬಾ ಜನದ್ದು ಮಿತ್ ಏನಂತಂದ್ರೆ ಫೇಶಿಯಲ್ ಹೇರ್ಸ್ ನ ಈ ರೀತಿ ಶೇವಿಂಗ್ ಮೆಥಡ್ ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಗ್ರೋತ್ ಆಗುತ್ತೆ ಹೇರ್, ಆ ತರದ್ದೆಲ್ಲ ನಿಜವಾಗ್ಲೂ ಏನಿಲ್ಲ. Because ನನ್ನ ಪರ್ಸನಲ್ ಯೂಸ್ ಪ್ರಕಾರ ನಾನು ಯೂಸ್ ಮಾಡಿದೀನಿ. ಅಂಡ್ ಇವತ್ತು ಈ ಬ್ಲಾಗ್ ಮಾಡೋ ಕಾರಣ ತುಂಬಾ ದಿನ ಆಗಿತ್ತು ನನ್ನ ಫೇಶಿಯಲ್ ಹೇರ್ಸ್ ನಾನು ರಿಮೂವ್ ಮಾಡಿ. ಸೊ ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಈ ಒಂದು ಬ್ಲಾಗ್ ನ, ನನ್ನ ಮೆಥಡ್ ಯಾವ ರೀತಿ ಯಾವ ರೇಸರ್ಸ್ ನ ಯೂಸ್ ಮಾಡ್ತೀನಿ ಅನ್ನೋದಾಗಿತ್ತು. ಸೊ ಇವಾಗ ನೋಡಿ, ನಾನು ಮಿರರ್ ನ ತಗೊಂಡಿದ್ದೀನಿ. Because ನಂಗೆ ಕ್ಯಾಮ್ರಾ ನೋಡ್ಕೊಂಡು ಅಷ್ಟು ಶೇವ್ ಮಾಡ್ಕೊಳ್ಳೋಕೆ ಕಂಫರ್ಟ್ ಫೀಲ್ ಆಗಲ್ಲ. ಸೊ ಹಂಗಾಗಿ ಇದೊಂದು ಪುಟಾಣಿ ಮಿರರ್ ಇದೆ ನನ್ನ ಹತ್ರ. ಸೊ ಅದನ್ನ ಇಟ್ಕೊಂಡು ನೀಟಾಗಿ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸ್ತೀನಿ ನಾನು ನೆಕ್ಸ್ಟ್ ನಿಮ್ಗೆ ಯಾವ ರೀತಿ ನನ್ನ ಹೇರ್ಸ್ ಎಲ್ಲ ರಿಮೂವ್ ಆಗಿದೆ ಅಂತ ಕಲೆಕ್ಟ್ ಮಾಡಿ. ಅಂಡ್ ತುಂಬಾ ಜನ ಸ್ಕಿನ್ ಸೆನ್ಸಿಟಿವ್ ಇರುತ್ತೆ. ಸೊ ಹಾಗಾಗಿ ಎಲ್ಲೆಲ್ಲಿ ನಿಮ್ಗೆ ಆಕ್ಟಿವ್ ಆಂಕ್ನಿ ಇದೆ ಅಂಡ್ ಪಿಂಪಲ್ಸ್ ಇದೆ, ತುಂಬಾ ಆಕ್ಟಿವ್ ಆಂಕ್ನಿ ಅಂಡ್ ತುಂಬಾ ರೆಡ್ನೆಸ್ ಆಗಿರೋ ಪಿಂಪಲ್ಸ್ ಇದೆ, ಆದಷ್ಟು ಆ ಜಾಗದಲ್ಲಿ ಅವಾಯ್ಡ್ ಮಾಡಿ. ಅಥವಾ ಇನ್ ಕೇಸ್ ನಿಮ್ಗೆ ಆ ರೀತಿ ಏನು ಅರ್ಜೆಂಟ್ ಇರಲ್ಲ ನನ್ನ ಫೇಶಿಯಲ್ ಹೇರ್ಸ್ ರಿಮೂವ್ ಮಾಡೋದಂದ್ರೆ, ಸ್ವಲ್ಪ ದಿನ ಬಿಟ್ಟು ಅದೆಲ್ಲ ನಿಮ್ಗೆ ಕ್ಲಿಯರ್ ಆದ್ಮೇಲೆ ನೀವು ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡಿ. ನೋಡಿ, ಈ ರೀತಿ ನಿಧಾನಕ್ಕೆ ಒಂದು 45 ಡಿಗ್ರಿ ಅಷ್ಟು ಇಟ್ಕೊಂಡು ನಿಮ್ಮ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡ್ಬೋದೆಲ್ಲ ಮಾಡ್ಬೇಕು. ಸೊ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ ಎಷ್ಟು ಹೇರ್ ಕಲೆಕ್ಟ್ ಆಗಿದೆ ಅಂತ. ನೋಡಿ, ನಾನು ತೋರಿಸ್ತೀನಿ ನಿಮ್ಗೆ ಹಿಂಗ್ ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ಈ ಇಷ್ಟು ನೋಡಿ, ಒಂದ್ ಸೈಡ್ ಅಲ್ಲಿ ಸ್ವಲ್ಪದ್ರಲ್ಲೇನೆ ಇಷ್ಟು ಹೇರ್ಸ್ ಏನು ಸ್ವಲ್ಪ ಕಲೆಕ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಝೂಮ್ ಹಾಕೊಳ್ತೀನಿ, because ನಿಮಗೆ ಸ್ವಲ್ಪ ಪರ್ಫೆಕ್ಟ್ ಆಗಿ ಗೊತ್ತಾಗ್ಲಿ ಅನ್ನೋದು ಅಷ್ಟೇನೆ. ನೋಡಿ, ಇವಾಗ ಹೋಪ್ ಸೊ ಸರಿ ಆಗಬಹುದು. ತುಂಬಾ ಝೂಮ್ ಆಯ್ತು, ಸ್ವಲ್ಪ ಕಮ್ಮಿ ಝೂಮ್ ಮಾಡ್ಕೊಳ್ತೀನಿ, because camera handle ಮಾಡೋದಿದೆಯಲ್ಲ ತುಂಬಾ ಕಷ್ಟ. Okay fine, it's better to look ಅಂತ ಅನ್ಸುತ್ತೆ. ಸೊ ನೋಡಿ, ಈ ರೀತಿ ಇಲ್ಲಿ ನನಗೂ ಇಲ್ಲಿ ಸ್ವಲ್ಪ ಆ್ಯಂಟ್ ಮಾರ್ಕ್ ಇದೆ ನನಗೂ, ಅಂಡ್ ಪಿಂಪಲ್ ಸ್ವಲ್ಪ ಒಂದು ಸ್ಟಾರ್ಟ್ ಆಗಿದೆ ಬರೋ ಥರದ್ದು. ಸೊ ಆ ಏರಿಯಾದಲ್ಲಿ ನಾನು ಅವಾಯ್ಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೇಸರ್ಸ್, ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ ಗೊತ್ತಾಗುತ್ತೆ. ನೀಟಾಗಿ ಎಲ್ಲ ಹೇರ್ಸ್ಗಳು ರಿಮೂವ್ ಆಗುತ್ತೆ. ಸೊ ನಾನು ಈ ವೆಟ್ ವೈಪ್ಸ್ನ ಹಿಂಗೆ ಇಟ್ಕೊಳ್ತೀನಿ ಹ್ಯಾಂಡಲ್ಲಿ, because ಅದ್ ರೇಸರ್ಸ್ ಅಲ್ಲಿ ಉಳ್ಕೊಂಡ್ರೆ ನಮಗೆ ಕಂಫರ್ಟ್ ಅನ್ಸಿಲ್ಲ. ತುಂಬಾ ಹೈ ಹತ್ರ ತಗೊಂಡು ನೀವು ರೇಸರ್ಸ್ನ ಬಳಸಬೇಡಿ, because ತುಂಬಾ ಸೆನ್ಸಿಟಿವ್ ಇರುತ್ತೆ. ಅಂಡ್ ಅಪ್ಪರ್ ಲಿಪ್ಪಲ್ಲೂ ಸಹ ನೀವು ಬಳಸ್ಬೋದು. ನಾನು ಐಬ್ರೋನು ಸಹ ಈ ರೇಸರ್ಸ್ನ ಬಳಸಿನೇ ಯೂಸ್ ಮಾಡೋದು, ಐಬ್ರೋಸ್ ಮಾಡ್ಕೊಳ್ಳೋದು. ನನಗೆ ಅದು ಏನೋ ತುಂಬಾ ಕಂಫರ್ಟ್ ಅಂತ ಅನ್ಸುತ್ತೆ ರೇಸರ್ಸ್ನ ಯೂಸ್ ಮಾಡೋದ್ರಿಂದ. ಏನಕ್ಕೆ ನಾವು ಶೇವ್ ಮಾಡ್ತೀವಿ ಅಂಡ್ ಶೇವ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿರಲ್ಲ ಅದ್ರ ಬಗ್ಗೆ. ಯಾಕೆ ಅಂದ್ರೆ ನೀವು ಏನೇ ಪ್ರಾಡಕ್ಟ್ಸ್ ಹಾಕಿದ್ರು ತುಂಬಾ ಚೆನ್ನಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಸ್ಕಿನ್ ತುಂಬಾ ಬ್ರೈಟ್ ಆಗಿ ತುಂಬಾ ಸ್ಮೂತ್ ಆಗಿ ಕಾಣೋದಕ್ಕೂ ಹೆಲ್ಪ್ ಆಗುತ್ತೆ. ಅಂಡ್ ನೀವು ಯಾವ್ದೇ ರೀತಿ ಮಾಯಶ್ಚರೈಸರ್ ಆಗ್ಲಿ ಅಥವಾ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಒಂದು ಪ್ರಾಡಕ್ಟ್ ಎಲ್ಲ ತುಂಬಾ ಚೆನ್ನಾಗಿ ಅಬ್ಸರ್ವ್ ಆಗಿ ಒಂದು ಗ್ಲೋ ಕೊಡುತ್ತೆ. ಸೊ ಅದಕ್ಕೋಸ್ಕರ ನಾವು ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡ್ಕೊಂಡ್ರೆ ಒಂದ್ ಲೇಯರ್ ಕಮ್ಮಿ ಆದಂಗೆ ಆಗುತ್ತೆ. ಅಂಡ್ ತುಂಬಾ ಚೆನ್ನಾಗಿ ನಿಮ್ಗೆ ಒಂದು ಮೇಕಪ್ ಆಗ್ಲಿ ಯಾವುದೇ ಪ್ರಾಡಕ್ಟ್ಸ್ಗಳು ಅಬ್ಸರ್ವ್ ಆಗಿ ಒಂದು ನ್ಯಾಚುರಲ್ ಆಗಿ ಚೆನ್ನಾಗಿ ಗ್ಲೋ ಕೊಡುತ್ತೆ. ಸೊ ನಾನು ನೆಕ್ಸ್ಟ್ ಟೈಮು ಐಬ್ರೋ ಮಾಡ್ಕೊಳ್ಳುವಾಗ ಇನ್ ಕೇಸ್ ಬೇಕಾದ್ರೆ ನನಗೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಯಾವ ರೀತಿ ಐಬ್ರೋಸ್ ಮಾಡ್ಕೊಳ್ತೀನಿ. ನಾನು ಇವಾಗ ಐಬ್ರೋಸ್ ಮಾಡ್ಕೊಂಡಿಲ್ಲ, ನೀವು ನೋಡ್ತಿರ್ಬೋದು ಇಲ್ಲೆಲ್ಲ ಹೇರ್ಸ್ ಇದೆ. ಸೊ ಸದ್ಯಕ್ಕೆ ನಾನು ಜಸ್ಟ್ ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ತೀನಿ ಅಷ್ಟೇನೆ. ಸೊ ಒನ್ಸ್ ನೀವು ಒಂದ್ ಸೈಡ್ ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡಿದ್ಮೇಲೆ ನೀಟಾಗಿ ಹಿಂಗೆ ವೈಪ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನಾದ್ರೂ ಪೋರ್ಸ್ಗಳು ಓಪನ್ ಇದ್ರೆ ಓಪನ್ ಪೋರ್ಸ್ ಹತ್ರ ಎಲ್ಲ ಹೇರ್ಸ್ ಏನ್ ಬ್ಲಾಕ್ ಆಗಿರೋ ತರ ಆಗಿರುತ್ತೆ, ಅದೆಲ್ಲಾನು ನಿಮ್ಮ ಒಂದು ವೆಟ್ ವೈಪ್ಸ್ ಅಲ್ಲಿ ಬರುತ್ತೆ. ನೀವು ನೋಡ್ಬೋದು, ನಿಮ್ಗೆ ಅಷ್ಟು ಕಾಣಿಸಲ್ಲ, ಬಟ್ ನನ್ಗೆ ಇಲ್ಲಿ ಗೊತ್ತಾಗ್ತಾ ಇರುತ್ತೆ. ತುಂಬಾ ಚೆನ್ನಾಗಿ ಸ್ಮೂತ್ ಆಗಿ ಮೇಕಪ್ ಎಲ್ಲ ಕೂರುತ್ತೆ. ತುಂಬಾ ಜನ ಯಾರ್ ಮೇಕಪ್ ಜಾಸ್ತಿ ಯೂಸ್ ಮಾಡ್ತಾರೆ ಅವ್ರಿಗೆ ಅನುಭವ ಇರುತ್ತೆ, ಫೇಶಿಯಲ್ ಹೇರ್ಸ್ ಇಲ್ದ ಹೋದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂತ. ಸೊ ನಾನು ಇವಾಗ ನನ್ನ ಒಂದು ಈ ಸೈಡ್ ಅಲ್ಲಿ ರಿಮೂವ್ ಮಾಡಿದೀನಿ. ಸೊ ತುಂಬಾ ಸಾಫ್ಟ್ ಆಗಿ ಸ್ಮೂತ್ ಆಗಿ ಫೀಲ್ ಆಗ್ತದೆ. ಬಟ್ ಈ ಕಡೆ ನೋಡಿ ರಫ್ ಅಂಡ್ ಟಫ್ ಅಂತ ಅನ್ನಿಸ್ತಾ ಇದೆ. ಸೊ ಬನ್ನಿ ನೆಕ್ಸ್ಟ್ ಈ ಸೈಡ್ ನಾನು ಮಾಯಶ್ಚರೈಸರ್ನ ಅಪ್ಲೈ ಮಾಡ್ಕೊಂಡು ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡ್ಕೊಳ್ತೀನಿ.
ತುಂಬಾ ಜನಕ್ಕೆ ಸ್ಕಿನ್ ಬ್ರೈಟ್ ಆಗಿ ಕಾಣ್ಬೇಕು, ಸ್ಮೂತ್ ಆಗಿರ್ಬೇಕು ಅಂತ ಆಸೆ ಇರುತ್ತಲ್ವಾ? ಸೊ ಅಂತವ್ರು ಈ ರೀತಿ ಒಂದು ಮೆಥಡ್ ನ ಈಸಿಯಾಗಿ ಮನೇಲೇನೆ ಯಾವುದೇ ರೀತಿ ಸಲೂನ್ ಅಥವಾ ಪಾರ್ಲರ್ಗೆ ಹೋಗ್ದಲೇನೆ ಯೂಸ್ ಮಾಡ್ಕೊಳ್ಬೇಕು. ಅಂಡ್ ತುಂಬಾ ಮುಖ್ಯ, ನೀವು ಯಾವ್ದೇ ರೀತಿ ಈ ರೀತಿ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡೋದಾಗ್ಲಿ, ಐಬ್ರೋಸ್ ರಿಮೂವ್ ಮಾಡೋದಾಗ್ಲಿ ಮಾಡುತ್ತೀರಾ ಅಂತಂದ್ರೆ ನಿಮ್ಮ ಹ್ಯಾಂಡ್ಸ್ ನ, ನಿಮ್ಮ ಫಿಂಗರ್ಸ್ ನ ತುಂಬಾ ಹೈಜಿನಿಕ್ ಆಗಿ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಬಿಫೋರ್ ನೀವು ಏನೇ ಒಂದು ಮೇಕಪ್ ಮಾಡ್ಲಿ ಅಥವಾ ಯಾವ್ದೇ ಪ್ರಾಡಕ್ಟ್ಸ್ ನ ನೀವು ನಿಮ್ ಫೇಸ್ಗೆ ಅಪ್ಲೈ ಮಾಡ್ತೀರಾ ಅಥವಾ ಹೇರ್ಗೆ ಅಂದ್ರೆ ನಿಮ್ಮ ಒಂದು ಹ್ಯಾಂಡ್ಸ್ ನ ಕ್ಲೀನ್ ಆಗಿ ಇಟ್ಕೊಳ್ಳಿ, ಅದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ನಾನು ಇನ್ನೊಮ್ಮೆ ವೈಪ್ ಮಾಡ್ಕೊಳ್ತಾ ಇದ್ದೀನಿ ರೇಸರ್ದು ಏನಿದೆ ಅದರಲ್ಲಿರೋ ಹೇರ್ಸ್ ನ. ಸೊ ನೆಕ್ಸ್ಟ್ ನಾನು ಈ ಸೈಡ್ ಅಲ್ಲಿ ನಿಧಾನಕ್ಕೆ ನನ್ನ ರೇಸರ್ಸ್ ಯೂಸ್ ಮಾಡಿಕೊಂಡು ಫೇಶಿಯಲ್ ಎಲ್ಲ ತೆಗಿತೀನಿ. ಈ ಕಡೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅಂತ ಅನ್ಕೊಳ್ತೀನಿ ಎಷ್ಟು ಹೇರ್ಸ್ ಇದೆ ಅಂತ. ನೋಡಿ, ಒಂದ್ ತೋರಿಸ್ತೀನಿ. ಅದು ಸ್ವಲ್ಪ ರಿಫ್ಲೆಕ್ಟ್ ಆಗ್ತಾ ಇದೆಯಲ್ಲ, ಹಂಗಾಗಿ ಗೊತ್ತಾಗ್ತಿಲ್ಲ ಬೆಳಕು. ಸೊ ನೋಡ್ಬೋದು ನೀವು. ಸೊ ಇಷ್ಟೊಂದು ನೋಡಿ, ಎಷ್ಟು ರೇಸರ್ಸ್ ಹೆಲ್ಪ್ ಮಾಡ್ಕೊಡ್ತಿದೆ ನನಗೆ ಈ ರೀತಿ ಶೇವ್ ಮಾಡ್ಕೊಳ್ಳೋದ್ರಿಂದ. ಸೊ ನಾನು ಹೇಳ್ದಾಗೆ ಕಣ್ಣತ್ರ ಎಲ್ಲ ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ಸೆನ್ಸಿಟಿವ್ ಜಾಗಗಳಲ್ಲಿ ಸ್ವಲ್ಪ ಆದಷ್ಟು ನಿಧಾನಕ್ಕೆ ಮಾಡ್ಕೊಂಡು ಹೋಗಿ. ರೈಟ್ಗಿಂತ ಲೆಫ್ಟ್ ಸೈಡ್ ಅಲ್ಲಿ ಜಾಸ್ತಿ ಫೇಶಿಯಲ್ ಹೇರ್ ಆಗ್ಬಿಟ್ಟಿದೆ ಅನ್ನೋ ತರ ಆಗಿದೆ. ನಾನು ಅಪ್ಪರ್ ಲಿಪ್ಪಲ್ಲಿ ಸೈಡಲ್ಲಿ ಮಾತ್ರ ತೆಗಿತೀನಿ. ಜಾಸ್ತಿ ಹೇರ್ಸ್ ನಂಗೆ ಇರ್ಲಿಲ್ಲ, ಸೊ ಸೈಡಲ್ಲಿ ಮಾತ್ರ ಇರುತ್ತೆ. ಈ ರೀತಿ ಇಟ್ಕೊಂಡು ನೀವು ಮಾಡೋದ್ರಿಂದ ನಿಮ್ಗೊಂದು ಗ್ರಿಪ್ ಸಿಗುತ್ತೆ. ಅಂದ್ರೆ ಯಾವುದೇ ಹೇರ್ ಸಹನೂ ಅಲ್ಲಿ ಮಿಕ್ಕಿದ್ದು ಉಳ್ಕೊಳ್ಳೋದಿಲ್ಲ. ನೋಡಿ, ಈ ಸೈಡಲ್ಲಿ ಎಷ್ಟೊಂದು ಹೇರ್ಸ್ ಇದೆ. ಸೊ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಹ್ಯಾಂಡಲ್ ಮಾಡುವಾಗ ನಿಮ್ಗೆ ಫಸ್ಟ್ ಟೈಮ್ ಯೂಸ್ ಮಾಡೋರಿಗೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗ್ಬೋದು. ಸೊ ಆದಷ್ಟು ನೋಡ್ಕೊಂಡು ನೀವು ಯೂಸ್ ಮಾಡಿ ರೇಸರ್ನ. ಆಲ್ಮೋಸ್ಟ್ ನನಗೆ ಇಲ್ಲೆಲ್ಲ ಹೇರ್ಸ್ ಕಮ್ಮಿ, ಬಟ್ ಇಲ್ಲಿ ಸೈಡಲ್ಲಿ ಜಾ ಲೈನ್ ಏನು ಹೇಳ್ತೀವಿ ನಾವು, ಅಲ್ಲಿ ತುಂಬಾ ಹೇರ್ಸ್ ಇದೆ. ತುಂಬಾ ದಿನ ಆಗಿತ್ತು ನಾನು ಫೇಶಿಯಲ್ ಹೇರ್ಸ್ನ ರಿಮೂವ್ ಮಾಡಿಕೊಂಡು. ಸೊ ಹಾಗಾಗಿ ಇವತ್ತು ರಿಮೂವ್ ಮಾಡ್ಕೊಳ್ತೀನಿ. ಅಂಡ್ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೂ ಯೂಸ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ನಾನು ಇನ್ನೊಂದು ವೈಪ್ಸ್ ತಗೊಂಡು, ನೀವು ಯೂಸ್ ಮಾಡ್ತಿದ್ದಿಲ್ಲ ಅದ್ರದ್ದು ಇನ್ನೊಂದು ಸೈಡ್ ತಗೊಂಡು ನೀಟಾಗಿ ಒಂದ್ಸ ವೈಪ್ ಮಾಡ್ಕೊಳ್ಳಿ.
ವ್ಯಾಕ್ಸಿಂಗ್ ಅನ್ನೋದು ಮತ್ತೆ ಥ್ರೆಡಿಂಗ್ ಅನ್ನೋದು ಒಂಥರ ತುಂಬಾ ಒಬ್ಬೊಬ್ಬರಿಗೆ ಥ್ರೆಡಿಂಗ್ ಎಲ್ಲ ಮಾಡಿಸ್ಕೊಂಡ್ರೆ ರೆಡ್ನೆಸ್ ಎಲ್ಲ ಬರುತ್ತೆ. ಅಂಡ್ ಅರ್ಜೆಂಟ್ ಅಲ್ಲಿ ಮಾಡಿಸ್ಕೊಳ್ತಾರಲ್ಲ, ಅವ್ರಿಗೆ ಬಂಪ್ಸ್ ತರ ಎಲ್ಲ ಆಗುತ್ತೆ. ನಾನು ನೋಡಿದೀನಿ, ಅಪ್ಪರ್ ಲಿಪ್ ಎಲ್ಲ ಮಾಡಿಸ್ತಾರಲ್ಲ ಅವಾಗ. ಸೊ ಆ ರೀತಿದಕ್ಕಿಂತ ನಿಮ್ ಮನೇಲೆ ಫ್ರೀ ಇದ್ದಾಗ ಈ ರೀತಿ ಒಂದು ಮೆಥಡ್ ನ ಯೂಸ್ ಮಾಡ್ಬೋದು. ಅಂಡ್ ನೀವು ಎನಿ ಮಾಯಶ್ಚರೈಸರ್ ಅಂತಾನೆ ಅಲ್ಲ, ಅಲೋವೆರಾ ಜೆಲ್ನು ಸಹ ಯೂಸ್ ಮಾಡ್ಬೋದು ನಿಮ್ಮ ಒಂದು ಹೇರ್ಸ್ ನ ರಿಮೂವ್ ಮಾಡೋದಕ್ಕೆ. ನಾನಿಲ್ಲಿ ನನ್ನ ಒಂದು ಮಾಯಶ್ಚರೈಸರ್ ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಂದು ಎರಡು ಸೈಡ್ ಅಲ್ಲಿ ನಾನು ರಿಮೂವ್ ಮಾಡ್ಕೊಂಡಾಯ್ತು ನೋಡಿ, ತುಂಬಾ ಸಾಫ್ಟ್ ಆಗಿ ಫೀಲ್ ಆಗ್ತಾ ಇದೆ. ಅಂಡ್ ನೀವು ಯಾವುದೇ ರೀತಿ ಮೇಕಪ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಫ್ಲಾಲೆಸ್ ಆಗಿ ಕಾಣುತ್ತೆ, ನಿಮ್ ಸ್ಕಿನ್ ಬ್ರೈಟ್ ಆಗಿ ಕೂಡ ಕಾಣುತ್ತೆ. ಸೊ ನಾನು ಇನ್ನೂ ಸ್ವಲ್ಪ ಮಾಯಶ್ಚರೈಸರ್ ತಗೊಂಡು ನನ್ನ ಫೋರ್ ಹೆಡ್ಗೂ ಸಹ ಅಪ್ಲೈ ಮಾಡ್ಕೊಳ್ಳಿ. ಲೈಕ್ ನೀವು ಫುಲ್ ಫೇಸೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ನಿಮ್ಗೆ ಎಲ್ಲೆಲ್ಲಿ ಫೇಶಿಯಲ್ ಹೇರ್ಸ್ ಇರುತ್ತೆ, ನಿಮ್ಗೆ ಎಲ್ಲಿ ಫೇಸಲ್ಲಿ ಜಾಸ್ತಿ ಅನ್ಸುತ್ತೆ, ನಿಮ್ಗೆ ಯಾವ ಸೈಡ್ ಬೇಕು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪನೇ ಅಪ್ಲೈ ಮಾಡಿಕೊಂಡು ಯೂಸ್ ಮಾಡಿ. ಅಂಡ್ ನೆಕ್ಸ್ಟ್ ನಾನು ಆಫ್ಟರ್ ಶೇವಿಂಗ್ ಆದ್ಮೇಲೆ ನೀವು ಯಾವ ರೀತಿ ಎಲ್ಲ ಮೆಥಡ್ಸ್ ನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋದನ್ನು ಸಹ ನಾನು ಹೇಳ್ತೀನಿ. ಸೊ ಇವಾಗ ಬನ್ನಿ, ನಾವು ನನ್ಗೆ ಫೋರ್ ಹೆಡ್ ಅಲ್ಲಿ ಇವಾಗ ನೋಡಿ ನಿಮ್ಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ತುಂಬಾ ದಿನ ಆಗಿತ್ತು ಐಬ್ರೋನು ಮಾಡಿಸಿ ಅಂತ ಹೇಳಿದ್ನಲ್ಲ, ಲೈಕ್ ನಾನು ಮಾಡಿಸಿಲ್ಲ, ತುಂಬಾ ವರ್ಷಗಳೇ ಆಗಿದೆ. ನಾನು ಮನೇಲೇ ಮಾಡ್ಕೊಳ್ಳೋದು, ಐಬ್ರೋ ಮಾಡ್ಕೊಂಡು ತುಂಬಾ ದಿನ ಆಗಿತ್ತು. ಸೊ ಹಂಗಾಗಿ ನಂದು ಫೋರ್ ಹೆಡ್ ಅಲ್ಲೆಲ್ಲಾನು ಸಹ ತುಂಬಾ ಹೇರ್ಸ್ ಉಳ್ಕೊಂಡ್ಬಿಟ್ಟಿದೆ. ನಾನು ಸದ್ಯಕ್ಕೆ ಐಬ್ರೋಸ್ ಎಲ್ಲ ಶೇಪ್ ಮಾಡ್ಕೊಂಡು ಮಾಡಲ್ಲ, ಜಸ್ಟ್ ಮಿಡಲ್ ಅಲ್ಲಿ ಅಂಡ್ ಫೋರ್ ಹೆಡ್ ಅಲ್ಲಿ ಮಾತ್ರ ನಾನು ನನ್ನ ಹೇರ್ಸ್ನ ತಗೊಳ್ತಿದ್ದೀನಿ ಅಷ್ಟೇ. ಸ್ವೇರ್ ಸುಳ್ಳು ಹೇಳೋದು ಅಂತ ಒಂದು ಮ್ಯಾಟ್ರ್ ಅಲ್ಲ, ನಿಜವಾಗ್ಲೂ ನಾನು ಯಾವುದೇ ರೀತಿ ಪಾರ್ಲರ್ ಆಗ್ಲಿ, ವ್ಯಾಕ್ಸಿಂಗ್, ಥ್ರೆಡ್ಡಿಂಗ್, ಐಬ್ರೋಗೆಲ್ಲ ಹೋಗೋದೇ ಇಲ್ಲ. ಸೊ ನಮ್ಗೆ ಟ್ಯಾಲೆಂಟ್ ಅಂದ್ರೆ ಲೈಕ್ ನಮ್ಗೆ ಹೆಂಗ್ ಗೊತ್ತಿರುತ್ತೆ ಅದನ್ನ ನಾವು ಮಾಡ್ಕೊಂಡ್ರೆ ನಮಗೂ ಬೆಟರ್. ಸೊ ನೋಡಿ ಹೇರ್ಸ್ ಎಲ್ಲ ಹೆಂಗ್ ಕಲೆಕ್ಟ್ ಆಗುತ್ತೆ ಅಂತ ತೋರಿಸ್ತೀನಿ ನಾನು. ಒಂದು ಫ್ಲಾಲೆಸ್ ಲುಕ್ ಸಿಗುತ್ತೆ ಇದರಿಂದ ನೋಡಿ. ಸೊ ಆಲ್ಮೋಸ್ಟ್ ನನ್ನ ಫೇಶಿಯಲ್ ಹೇರ್ಸ್ ನ ರಿಮೂವ್ ಮಾಡ್ಕೊಂಡಿದೀನಿ. ಸೊ ನೀವು ನೋಡ್ಬೋದು ಬಿಫೋರ್ ಅಂಡ್ ಆಫ್ಟರ್ ನನ್ನ ಫೇಸ್ ಯಾವ ರೀತಿ ಒಂಥರ ಬ್ರೈಟ್ ಆಗಿ ಅನ್ನಿಸ್ತಾ ಇದೆ ಅಂತ. ನಾನು ಯಾವುದೇ ರೀತಿ ಏನು ಪ್ರಾಡಕ್ಟ್ಸ್ ನ ಅಪ್ಲೈ ಮಾಡಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಫ್ಲಾಲೆಸ್ ಆಗಿ ಅನಿಸ್ತಾ ಇದೆ ಅಂತ. ಸೊ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಆಫ್ಟರ್ ಶೇವಿಂಗ್ ನಾವ್ ಯಾವೆಲ್ಲ ಮೆಥಡ್ಸ್ ಯೂಸ್ ಮಾಡ್ಬೇಕು ಅಂತ. ಒನ್ಸ್ ಇವಾಗ ನಿಮ್ಮ ನೀಟಾಗಿ ನಿಮ್ಮ ಫೇಸ್ ನ ವೈಪ್ ಮಾಡ್ಕೊಂಡಾದ್ಮೇಲೆ ಯಾವ್ದಾದ್ರು ಹೇರ್ಸ್ ಇದ್ರೆ ಕಲೆಕ್ಟ್ ಆಗಿರುತ್ತಲ್ಲ, ಸೊ ಈ ರೀತಿ ಡಿವೈಸ್ ಎಲ್ಲ ಹಾಕಿರ್ತೀವಿ, ಅಲ್ಲೆಲ್ಲ ಕೂತಿರುತ್ತೆ. ಸೊ ಹಂಗಾಗಿ ನೀವು ನೆಕ್ಸ್ಟ್ ಇದಾದ್ಮೇಲೆ ನೀವು ನಿಮ್ಮ ಸ್ಕಿನ್ ನ ಬೇಕಾದ್ರೆ ಫೇಸ್ ವಾಶ್ ಕ್ಲೆನ್ಸ್ ಮಾಡ್ಕೊಳ್ಬಹುದು, ಅಥವಾ ನೀವು ನೀಟಾಗಿ ಇನ್ನೊಂದು ಹೊಸ ವೈಪ್ ತಗೊಂಡು ಅಥವಾ ಏನೇ ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಸಾರಿ, ಲೋಹಿತ್ ಅವ್ರು ಹೋಗ್ತಿದ್ರಲ್ಲ, ಹಂಗಾಗಿ ಸ್ವಲ್ಪ ನಗು ಬಂತು ಅಷ್ಟೇನೆ. ಇವಾಗ ಕ್ಲೀನ್ ಮಾಡ್ಕೊಂಡ್ ಆಯ್ತು ನನ್ನ ಫೇಸ್ ನ ಫುಲ್ಲು. ಸೊ ನೆಕ್ಸ್ಟ್ ನಾನು ಒಂದ್ ಲೇಯರ್ ಅಷ್ಟು, ಮತ್ತೆ ಒಂದ್ ಲೇಯರ್ ಅಷ್ಟು ಮಾಯಿಶ್ಚರೈಸರ್ ನ ಅಪ್ಲೈ ಮಾಡ್ಕೊಳ್ತೀನಿ. ನೀವು ಯಾರಾದ್ರೂ ರೆಗ್ಯುಲರ್ ಆಗಿ ಟೋನರ್ ಯೂಸ್ ಮಾಡ್ತಾ ಇದ್ರೆ ಟೋನರ್ ನ ಯೂಸ್ ಮಾಡಿ, ತುಂಬಾ ಒಳ್ಳೇದು. ಅಂಡ್ ಇವಾಗ ನಿಮ್ಗೆ ಪೋರ್ಸ್ ಎಲ್ಲಾನು ಡಾಟ್ ಡಾಟ್ ಶೇಪ್ ಅಲ್ಲಿ ಇಟ್ಕೊಂಡು, ಈಗ ಪೋರ್ಸ್ ಎಲ್ಲಾನು ಓಪನ್ ಆಗಿ ಕ್ಲೋಸ್ ಆಗ್ತಾ ಇರುತ್ತಲ್ವಾ, ಸೊ ಅವಾಗ ಟೋನರ್ ನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಒಂದು ರಿಸಲ್ಟ್ ಕೊಡುತ್ತೆ. ನಾನು ತುಂಬಾ ರೆಗ್ಯುಲರ್ ಆಗಿ ಯೂಸ್ ಮಾಡಲ್ಲ, ಅಕೇಶನ್ಸ್ ಅಲ್ಲಿ ಏನಾದ್ರೂ ಫಂಕ್ಷನ್ಸ್ ಇದ್ದಾಗ ಮೇಕಪ್ ಮಾಡುವಾಗ ಅಷ್ಟೇನೆ. ಏನಾದ್ರೂ ಕಟ್ಸಿದ್ರೆ ಅಥವಾ ಏನಾದ್ರೂ ಅಲರ್ಜಿ ಆಗೋ ತರದ್ದೆಲ್ಲ ಇದ್ರೆ ಈ ರೀತಿ ಮಾಯಿಶ್ಚರೈಸರ್ನೆಲ್ಲ ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ರಿಯಾಕ್ಷನ್ಸ್ ಆಗಲ್ಲ ಅಥವಾ ಇನ್ಫೆಕ್ಷನ್ ಆಗಲ್ಲ. ಸೊ ನೋಡಿ, if in case outside ಹೋಗೋರು ಆ ಥರದ್ದೆಲ್ಲ ಏನಾದ್ರು ಇದ್ರೆ ಸನ್ಸ್ಕ್ರೀನ್ ಯೂಸ್ ಮಾಡೋರು ಮಾಡ್ಬೋದು. ಸೊ ಜಸ್ಟ್ ನಾನಿಲ್ಲಿ ನನ್ನ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ಇವಾಗ ನನ್ನ ಸ್ಕಿನ್ ಎಷ್ಟು ಬ್ರೈಟ್ ಆಗಿ ಫೀಲ್ ಆಗ್ತಾ ಇದೆ ಅಂದ್ರೆ, ಅಂಡ್ ಸ್ಮೂತ್ ಆಗಿ ಫೀಲ್ ಆಗ್ತಾ ಇದೆ. ಇಲ್ಲೊಂದು ಪಿಂಪಲ್ ಆಗ್ತಾ ಇದೆ. ಸೊ ನಾನು ಐಬ್ರೋನ ಇನ್ನೊಂದಿನ ಮಾಡ್ಕೋಬೇಕು ಅನ್ಕೊಂಡಿದೀನಿ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿ ಸ್ಕಿನ್ ನಂದು ಕಾಣಿಸ್ತಾ ಇದೆ ಅಂತ. ಲೈಕ್ ಈ ರೀತಿ ಈ ಮೆಥಡ್ ನ ಫಾಲೋ ಮಾಡಿ ನಾನು ನನ್ನ ಫೇಶಿಯಲ್ ಹೇರ್ಸ್ ನ ಮನೇಲೇ ನಾನು ಯೂಸ್ ಮಾಡಿ, ಸಾರಿ, ರಿಮೂವ್ ಮಾಡ್ಕೊಳ್ತೀನಿ. ಸೊ ಈ ಮೆಥಡ್ ನ ನೀವು ಫಾಲೋ ಮಾಡಿದ್ರೆ ನಿಮ್ಗೊಂದು ಫ್ಲಾಲೆಸ್ ಲುಕ್ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಸ್ಕಿನ್ ಬ್ರೈಟ್ ಆಗ್ಬೇಕು, ನಾನು ತುಂಬಾ ಸ್ಮೂತ್ ಆಗ್ಬೇಕು ಅಂತಂದ್ರೆ ಥ್ರೆಡಿಂಗ್ ಅಂಡ್ ವ್ಯಾಕ್ಸಿಂಗ್ ಅಂತ ಇದೊಂದು ಬೆಟರ್ ಆಪ್ಷನ್ ಅಂತ ನಾನೇ ಹೇಳ್ತೀನಿ. ಸಾರಿ, ಸ್ಟಿಕ್ಕರ್ ಇಟ್ಕೊಂಡು ಮಾಡ್ತಿದ್ದೆ. ಸ್ಟಿಕ್ಕರ್ ಅಂತಂದ್ರೆ ಬಿಂದಿ ಲೈಕ್ ಏನೋ ಒಂಥರ ಅಷ್ಟೊಂದು ಲುಕ್ ಕೊಡುತ್ತೆ ಅಲ್ವಾ? ನಾವ್ ಏನೇ ಮೇಕಪ್ ಮಾಡ್ಕೊಂಡ್ರು ಬಿಂದಿ ಇಲ್ಲ ಅಂತಂದ್ರೆ ನಮ್ಮ ಫೇಸ್ ಅದಕ್ಕೆ ಒಂಥರ ಡಲ್ ಅನ್ನಂಗ ಅನ್ಸುತ್ತೆ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇದಾಗಿತ್ತು. ಹೋಪ್ ನಿಮ್ಗೆ ತುಂಬಾ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಅಂಡ್ ಇಷ್ಟ, ಇನ್ನೇನ್ ಹೇಳೋದು, ನನ್ಗೆ ಯಾರೆಲ್ಲ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ತುಂಬಾ thanks, lots of love. ಮತ್ತೊಂದು ಹೊಸ ವ್ಲಾಗ್ ಅಲ್ಲಿ ಸಿಗೋಣ. ಅಲ್ಲಿಗೂ ಟೇಕ್ ಕೇರ್, ಬಾಯ್.